ಕೇಶವಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಪರಮಂ ಕ್ಲಿಷ್ಟ ವೇದಾಂತಂ ಪರಯಾ ಶ್ಲಕ್ಷ್ಣಯಾ ಗಿರಾ ಯೋ ಬೋಧಯತಿ ತಂ ವಂದೇ ಪರಮಾನಂದ ಭಾರತೀಂ. ಜಿಜ್ಞಾಸುಗಳೇ, ನಾವು ಅದ್ವೈತ ಸಿದ್ಧಾಂತದ ಮೂಲಭೂತ ಪರಿಕಲ್ಪನೆಗಳನ್ನ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು ಎನ್ನುವಂತಹ ಉದ್ದೇಶದಿಂದ ಪರಮಾನಂದ ಭಾರತಿ ಸ್ವಾಮಿಗಳವರ ವೇದಾಂತ ಪ್ರಬೋಧ ಎನ್ನುವಂತಹ ಒಂದು ಗ್ರಂಥವನ್ನು ಕೈಗಿಟ್ಕೊಂಡು ಆ ವೇದಾಂತ ಪ್ರಬೋಧದಲ್ಲಿ ಹೇಳಿರುವ ಕ್ರಮದಲ್ಲಿ ನಾವು ವೇದಾಂತದ ತತ್ವಗಳನ್ನ ತಿಳ್ಕೊಳ್ತಾ ತಿಳ್ಕೊಳ್ತಾ ಮುಂದೆ ಹೋಗ್ತಾ ಇದೀವಿ. ವೇದಾಂತ ಪ್ರಬೋಧದ ವೈಶಿಷ್ಟ್ಯತೆ ಏನು ಅಂತ ಹೇಳಿದ್ರೆ, ಅದ್ವೈತದ ಸಿದ್ಧಾಂತಗಳನ್ನ ಒಂದು ಪಾಠ್ಯಕ್ರಮದಂತೆ ಅಂದ್ರ ಮುಂಚೆ ಯಾವ್ದು ಹೇಳ್ಬೇಕು, ಅದ್ರ ನೆಕ್ಸ್ಟ್ ಯಾವ್ದು, ಅದ್ರ ನೆಕ್ಸ್ಟ್ ಯಾವ್ದು ಅಂತ ಒಂದು ಕ್ರಮಬದ್ಧವಾಗಿ ಜೋಡಿಸಿಟ್ಟಿರುವಂತಹದ್ದು. ಅದ್ವೈತ ಅಂತ ತಕ್ಷಣ ಉಪನ್ಯಾಸ ಪಾಠ ಶುರು ಆದ ತಕ್ಷಣ ಹಗ್ಗ ಹಾವು ಶುಕ್ತಿ ರಜತ ಅಂತೆಲ್ಲ ಹೇಳಿ ಜನರಿಗೆ ಬಹಳ ಕನ್ಫ್ಯೂಸ್ ಮಾಡಿದ್ದುಂಟು. ಆ ರೀತಿ ಆದ್ರೆ ಜನರಿಗೆ ಇದರಲ್ಲಿ ಆಸಕ್ತಿ ಅನ್ನೋದು ಬರೋದೇ ಇಲ್ಲ ಕೊನೆಗೆ. ಆದ್ರಿಂದ ಪರಮಾನಂದ ಭಾರತಿ ಸ್ವಾಮಿಗಳವರು ಇದನ್ನ ಕ್ರಮಬದ್ಧವಾಗಿ ಜೋಡಿಸಿ ಜಿಜ್ಞಾಸು ಯಾವ ಹಂತದಲ್ಲಿದ್ದಾನೆ ಆ ಹಂತದಿಂದಲೇ ಅವನಿಗೆ ಮೇಲಕ್ಕೆ ಎತ್ಕೊಂಡು ಬರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕ್ರಮಕ್ರಮವಾಗಿ, ಅಂದ್ರೆ ಮುಂಚೆ ಸಹಜವಾಗಿ ನಾವು ಹೊರಗಡೆನೆ ನೋಡೋದ್ರಿಂದ ಮೊದಲು ಜಗತ್ತನ್ನ ತಿಳಿಸಿ, ಆಮೇಲೆ ಜಗತ್ತಿನ ಕಾರಣವಾದ ಬ್ರಹ್ಮವನ್ನ ತಿಳಿಸಿ, ಆಮೇಲೆ ಅದ್ಯಾವುದು ನಿನಗಿಂತ ಬೇರೆ ಅಲ್ಲ ಎನ್ನುವಂತಹ ಜೀವ ಪ್ರಕರಣವನ್ನ ಕೈಗೆತ್ಕೊಳ್ತಾರೆ. ಈ ಕ್ರಮದಲ್ಲಿ ಹೊರಟಿರುವಂತಹ ನಾವುಗಳು ಜಗತ್ ಪ್ರಕರಣವನ್ನ ಹೆಚ್ಚು ಕಡಿಮೆ ಮುಗಿಸಿದ್ವಿ. ಜಗತ್ ಪ್ರಕರಣದ ಸಾರಾಂಶ ಅಂದ್ರೆ ಏನು ಅಂತ ನೋಡೋದಾದ್ರೆ, ಜಗತ್ತನ್ನ ತಿಳ್ಕೊಳ್ಬೇಕು ಅಂತಾದ್ರೆ ತಿಳಿದುಕೊಳ್ಳೋದು ಅಂದ್ರೆ ಕಾರಣ ಸಹಿತ ತಿಳಿದುಕೊಳ್ಳೋದೇ ತಿಳಿದುಕೊಳ್ಳೋದು. ಕಾರಣವಿಲ್ದೇನೆ ಮೇಲ್ಮೇಲೆ ತಿಳಿದುಕೊಂಡ್ರೆ ಅದು ನಿಜವಾದ ತಿಳಿದುಕೊಂಡಂತೆ ಅಲ್ಲ. ಆದ್ರಿಂದ ನಾವು ಜಗತ್ತಿನ ಕಾರಣವನ್ನ ಹುಡುಕಿ ಹೊರಟ್ವಿ, ಜಗತ್ತನ್ನು ತಿಳಿದುಕೊಳ್ಬೇಕು ಅನ್ನೋ ಉದ್ದೇಶದಿಂದ. ಹಾಗೆ ಹೊರಟಾಗ ಉಪನಿಷತ್ತು ಏನ್ ಹೇಳ್ತದೆ ಅಂದ್ರೆ ಜಗತ್ತಿಗೆ ಬ್ರಹ್ಮವು ಕಾರಣ ಅಂತ ಹೇಳ್ತದೆ. ಯಾಕಂದ್ರೆ ಇದು ಯಾರೋ ಒಬ್ರಿಂದ ಮಾಡಿದ್ದಲ್ಲ, ತನ್ನಿಂದ ತಾನು ಆಗಿದ್ದಲ್ಲ, ನಾವಂತೂ ಯಾರೋ ಮಾಡಿಲ್ಲ, ತನ್ನಿಂದ ತಾನು ಆದಿದ್ದಲ್ಲ, ಇದಕ್ಕೆ ಬ್ರಹ್ಮವು ಕಾರಣ ಅಂತ ಹೇಳ್ತದೆ. ಹೇಗೆ ಕಾರಣ ಅಂತ ಹೇಳಿದ್ರೆ ಅಭಿನ್ನ ನಿಮಿತ್ತೋಪಾದಾನ ಕಾರಣ ಅಂತ ಹೇಳ್ತದೆ. ಉಪಾದಾನವೂ ಹೌದು, ನಿಮಿತ್ತವೂ ಹೌದು. ಅಂದ್ರೆ ಉಪಾದಾನವು ಬ್ರಹ್ಮವೇ, ನಿಮಿತ್ತವೂ ಬ್ರಹ್ಮವೇ ಎನ್ನುವಂಥದ್ದು. ಉಪಾದಾನ ನಿಮಿತ್ತ ಅಂದ್ರೆ ಏನು, ಅದೆಲ್ಲ ಮುಂಚೆ ಸಾಕಷ್ಟು ಡಿಸ್ಕಸ್ ಮಾಡಿದೀವಿ. ಹಾಗೆ ಹೇಳಿದ್ಮೇಲೆ ಈ ಕಾರ್ಯಕ್ಕೂ ಕಾರಣಕ್ಕೂ ಏನ್ ಸಂಬಂಧ ಅನ್ನೋದನ್ನ ನಾವು ಸ್ಪಷ್ಟವಾಗಿ ತಿಳಿದುಕೊಂಡ್ರೆ ಬ್ರಹ್ಮದ ಜಗತ್ ಕಾರಣತ್ವದ ಬಗ್ಗೆ ಯಾವುದೇ ರೀತಿಯ ಆಕ್ಷೇಪಗಳು ಬಂದ್ರೆ ಈ ಕಾರ್ಯಕಾರಣ ಅನನ್ಯತ್ವದ ಆಧಾರದ ಮೇಲೆ ನಾವು ಅದಕ್ಕೆ ಉತ್ತರ ಕೊಡ್ಬೋದು, ಆ ಆಕ್ಷೇಪಗಳ ಉತ್ತರ ಕೊಡ್ಬೋದು. ಏನ್ ಹೇಳುತ್ತೆ ಕಾರ್ಯಕಾರಣ ಅನನ್ಯತ್ವ ಅಂತ ಹೇಳಿದ್ರೆ ಭಗವತ್ಪಾದರು ಏನ್ ಹೇಳ್ತಾರೆ, ಅನನ್ಯತ್ವೇ ಅಪಿ ಕಾರ್ಯಕಾರಣಯೋಃ ಕಾರ್ಯಸ್ಯ ಕಾರಣಾತ್ಮತ್ವಂ ನತು ಕಾರಣಸ್ಯ ಕಾರ್ಯಾತ್ಮತ್ವಂ. ಕಾರ್ಯ ಮತ್ತು ಕಾರಣಗಳು ಒಂದಕ್ಕೊಂದು ಬೇರೆ ಅಲ್ಲ, ಆದ್ರೂನುವೆ ಕಾರ್ಯವು ಕಾರಣಕ್ಕಿಂತ ಬೇರೆ ಅಲ್ಲ, ಆದರೆ ಕಾರಣವು ಕಾರ್ಯಕ್ಕಿಂತ ಬೇರೆನೆ ಎನ್ನುವುದು ಕಾರ್ಯಕಾರಣ ಅನನ್ಯತ್ವ ನ್ಯಾಯದ ಸಿದ್ಧಾಂತ. ಇದನ್ನ ನಾವು ಬಹಳ ದೀರ್ಘವಾದ ಚರ್ಚೆಯಲ್ಲಿ ಮನದಟ್ಟು ಮಾಡಿಕೊಂಡ್ವಿ. ಎರಡು ವಾಕ್ಯಗಳು, ಎರಡು ವಾಕ್ಯದ ಕಾಲ ಯಾವುದು, ಅದು ಇನ್ನೊಂದು ಕಾಲದಲ್ಲಿ ಹೇಗೆ ಪ್ರೂವ್ ಮಾಡಬೇಕು, ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ವಿ. ಈ ಕಾರ್ಯಕಾರಣ ಅನನ್ಯತ್ವ ನ್ಯಾಯವನ್ನ ನಾವು ಹೇಳಿದಾಗ ವೇದಾಂತೇತರ ಮತಗಳು ಬ್ರಹ್ಮದ ಜಗತ್ ಕಾರಣತ್ವದ ಬಗ್ಗೆ ಅನೇಕ ರೀತಿಯ ಆಕ್ಷೇಪಗಳನ್ನ ಎತ್ತಿದ್ರು. ಆ ಆಕ್ಷೇಪಗಳನ್ನ ಒಂದೊಂದಾಗಿ ಒಂದೊಂದಾಗಿ ನಾವು ಕಾರ್ಯಕಾರಣ ಅನನ್ಯತ್ವ ನ್ಯಾಯದ ಆಧಾರದ ಮೇಲೇನೆ ಹೊಡೆದು ಹಾಕಿದ್ದು. ಆ ಆಕ್ಷೇಪಗಳಲ್ಲಿ ಕೊನೆ ರೀತಿಯ ಒಂದು ಆಕ್ಷೇಪ ಬರ್ತದೆ. ಏನದು ಆಕ್ಷೇಪ ಅಂತ ಹೇಳಿದ್ರೆ, ಕಾರ್ಯದ ಕಾರಣವು ಮತ್ತು ಕಾರ್ಯವು ಬಹಳ ವಿಲಕ್ಷಣವಾಗಿದೆ, ಅತ್ಯಂತ ವಿಲಕ್ಷಣವಾಗಿರುವಂತಹದ್ದು. ಬ್ರಹ್ಮ ನೋಡಿದ್ರೆ ಸತ್ಯವಾಗಿದೆ, ಕಾರಣ ಜಗತ್ತು ನೋಡಿದ್ರೆ ಅಸತ್ಯವಾಗಿದೆ. ಬ್ರಹ್ಮ ಜ್ಞಾನವಾಗಿದೆ, ಜಗತ್ತು ಜಡವಾಗಿದೆ. ಬ್ರಹ್ಮ ಅನಂತವಾಗಿದೆ, ಜಗತ್ತು ಶಾಂತವಾಗಿದೆ. ಹೀಗೆ ಅತ್ಯಂತ ವಿಲಕ್ಷಣವಾಗಿರುವಂತಹದ್ದು. ಅಂತಹ ಕಾರಣದಿಂದ ಇಂತಹ ಜಗತ್ತು ಬರೋದಕ್ಕೆ ಹೇಗೆ ಸಾಧ್ಯ ಅನ್ನೋದು ಆಕ್ಷೇಪ. ಈ ಆಕ್ಷೇಪವನ್ನೇ ಇಟ್ಕೊಂಡು ಇದಕ್ಕೆ ಉತ್ತರ ಕೊಡ್ತಾ ಕೊಡ್ತಾ ಒಂದು ಹೊಸ ಸಿದ್ಧಾಂತವನ್ನ, ಅಥವಾ ಹೊಸದು ಅಂದ್ರೆ ನಮ್ಮಗಳಿಗೆ ಜಿಜ್ಞಾಸುಗಳಿಗೆ ಇಲ್ಲಿವರೆಗೂ ನಾವು ಆ ವಿಷಯದ ಬಗ್ಗೆ ಕೇಳಿರ್ಲಿಲ್ಲ, ಆದ್ರಿಂದ ಹೊಸದು. ಶಂಕರ್ ಭಗವತ್ಪಾದರಿಗೆ ಉಪನಿಷತ್ತಕ್ಕೆ ಹೊಸದಲ್ಲ, ಅವ್ರು ಏನೋ ತಮ್ಮ ಕಲ್ಪನೆಯಿಂದ ಹೊಸದೊಂದು ಸಿದ್ಧಾಂತ ಹುಟ್ಟಾಕಿದ್ರು ಅಲ್ಲ. ಉಪನಿಷತ್ನಲ್ಲಿ ಹೇಳಿದ್ದೇನೆ, ನಮ್ಮಗಳ ಅಂದ್ರೆ ಜಿಜ್ಞಾಸುಗಳ ಪಾಠಕರ ದೃಷ್ಟಿಯಿಂದ ಒಂದು ಹೊಸ ಸಿದ್ಧಾಂತದ ಕಡೆಗೆ, ಹೊಸ ತತ್ವದ ಕಡೆಗೆ ನಾವು ಅಲ್ತೀವಿ. ಕಾರಣದಿಂದ, ಇಂತಹ ಕಾರಣದಿಂದ ಈ ರೀತಿಯ ಕಾರ್ಯ ಬರೋದು ಹೇಗೆ ಅಂದ್ರೆ, ನಿರ್ಗುಣಾತ್ಮಕವಾದ ಕಾರ್ಯದಿಂದ ನಿರ್ಗುಣಾತ್ಮಕವಾದ ಕಾರಣದಿಂದ ಸಗುಣಾತ್ಮಕವಾದ ಕಾರ್ಯ ಬರೋದು ಹೇಗೆ ಅನ್ನುವಂತಹದ್ದು ಪ್ರಶ್ನೆ. ಇದನ್ನು ತಿಳಿದುಕೊಳ್ಳೋದಕ್ಕೆ ನಾವು ಹೊಸ ಒಂದು ತತ್ವವನ್ನ ಪ್ರವೇಶಿಸ್ತೇವೆ, ಅದು ಮಾಯಾ ಎನ್ನುವಂತಹದ್ದು. ಮಾಯಾ ಅನ್ನೋದು ಶಂಕರ ಭಗವತ್ಪಾದರೇ ಹುಟ್ಟಾಕಿರುವಂತಹ ಕಲ್ಪನೆ ಅಲ್ಲ. ಉಪನಿಷತ್ತುಗಳಲ್ಲಿ, ವೇದಗಳಲ್ಲಿ ಮಾಯೆ ಬಗ್ಗೆ ರೆಫರೆನ್ಸ್ ಇದೆ. ಇಂದ್ರೋ ಮಾಯಾಭಿಃ ಪುರುರೂಪಾಸೀತ್ ಅಂತ ಹೇಳಿ ವೇದಗಳಲ್ಲಿ ಮಾಯಾ ಎನ್ನುವಂತಹ ಪದಕ್ಕೆ ನಾವು ಯಾವ ಅರ್ಥದಲ್ಲಿ ಮಾಯಾ ಅನ್ನೋ ಪದ ಬಳಸ್ತೀವಿ, ಅದೇ ಅರ್ಥದಲ್ಲಿಯೇನೆ ವೇದದಲ್ಲಿ ಮಾಯಾ ಅನ್ನೋ ಪದವನ್ನ ಬಳಸಲಾಗಿದೆ. ಆದ್ರಿಂದ ಶಂಕರ ಭಗವತ್ಪಾದರು ಏನೋ ಮಾಯಾ ಅಂತ ಹುಟ್ಟಾಕಿದ್ರು ಅಂತೇನಲ್ಲ. ಈ ಇಸ್ಕಾನ್ನವರು ಅದ್ವೈತಿಗಳಿಗೆ ಮಾಯಾವಾದಿಗಳು ಅನ್ನುವಂತಹ ಪದದಿಂದ ಸಂಬೋಧನೆ ಮಾಡ್ತಾರೆ. ಅಂದ್ರೆ ಇವರು ಏನೋ ಒಂದು ಉತ್ತರ ಹೇಳಲಿಕ್ಕೆ ಬಾರದೇ ಇದ್ದಾಗ ಮಾಯಾ ಅನ್ನೋದ್ ಮಧ್ಯ ತಂದು ಸೇರಿಸ್ತಾರೆ, ಆದ್ರಿಂದ ಇವರು ಮಾಯಾವಾದಿಗಳು ಅಂತ ಪದ ಬಳಸ್ತಾರೆ ಅದ್ವೈತಿಗಳಿಗೆ. ಆದ್ರೆ ಅದು ಶುದ್ಧ ತಪ್ಪು. ಅವರಿಗೆ ಮಾಯಾ ಅಂದ್ರೇನು ಅನ್ನೋದೇ ಗೊತ್ತಿಲ್ಲ. ಆಮೇಲೆ ಅದು ಶಂಕರ ಭಗವತ್ಪಾದರು ತಂದಿದ್ದಂತೂ ಅಲ್ಲ, ಅವ್ರಿಗೆ ಅಧ್ಯಯನ ಕಡಿಮೆ, ಆದ್ರಿಂದ ಹಾಗೆ ಹೇಳ್ತಾರೆ. ಮಾಯಾ ಅಂದ್ರೆ ಏನು ಅಂತ ನೋಡಿದಾಗ, ಜಗತ್ತಿನ ಯಾವುದೇ ಶಾಸ್ತ್ರದಲ್ಲಿ ಕಾರಣದಿಂದ ಕಾರ್ಯಕ್ಕೆ ಬರಬೇಕಾದ್ರೆ ಮಧ್ಯ ಏನೋ ಒಂದು ಶಕ್ತಿ ಇದ್ದೇ ಇರ್ತದೆ. ಆ ಶಕ್ತಿಯೇನೆ ಕಾರ್ಯವನ್ನ ಕಾರಣದಿಂದ ವಿಲಕ್ಷಣವಾಗಿ ತೋರಿಸ್ತದೆ. ಉದಾಹರಣೆಗೆ, ಕಾರಣದ ಎಲ್ಲ ಗುಣಗಳು ಕಾರ್ಯದಲ್ಲಿ ಬಂದ್ಬಿಟ್ರೆ ಅವಾಗ ಹೊಸದಾಗಿ ಕಾರ್ಯ ತಯಾರಾಯಿತು ಅಂತ ನಾವು ಹೇಳಿಕ್ ಬರೋದಿಲ್ಲ, ಪುನಃ ಅದು ಕಾರಣವೇ ಆಗುತ್ತೆ. ಮಣ್ಣಲ್ಲಿರೋ ಎಲ್ಲಾ ಗುಣಗಳು ಮಡಕೆನಲ್ಲೂ ಬಂದ್ಬಿಟ್ರೆ, ಅರ್ಥಾತ್ ಮಣ್ಣಿನಲ್ಲಿ ಪುಡಿ ಅನ್ನುವಂತಹ ಒಂದು ಗುಣ, ಮುದ್ದೆ ಅನ್ನುವಂತಹದೊಂದು ಗುಣ, ಈ ಗುಣಗಳು ಮಡಕೆನಲ್ಲಿ ಬಂದ್ಬಿಟ್ರೆ ಅವಾಗ ಪುನಃ ಅದು ಮಣ್ಣೇ ಆಗಿರುತ್ತೆ, ಮಡಕೆ ಅಂತ ಆಗೋದಿಲ್ಲ. ಅಂದ್ರೇನು, ಕಾರಣದಲ್ಲಿರುವ ಎಲ್ಲಾ ಗುಣಗಳು ಕಾರ್ಯದಲ್ಲಿ ಬರೋದಕ್ಕಾಗೋದಿಲ್ಲ. ಆದ್ರೂ ಕಾರಣದಲ್ಲಿರುವ ಕೆಲವು ಗುಣಗಳನ್ನ ಮುಚ್ಚಿ ಮತ್ತೆ ಕೆಲವು ಹೊಸ ಗುಣಗಳನ್ನ ಪ್ರಕಟಿಗೊಳಿಸಿ ಹೊಸದಾಗಿ ಏನೋ ಒಂದು ಕಾರ್ಯದಂತೆ ತೋರುವಂತಹದ್ದೇ ಮಾಯಾಶಕ್ತಿ.
ಇದು ಯಾವ ಶಾಸ್ತ್ರದಲ್ಲಿ ತೆಗೆದುಕೊಳ್ಳಿ, ನಾವು ಪ್ರಸಿದ್ಧವಾಗಿ ಉದಾಹರಣೆ ಕೊಡೋದು ಅಂತ ಹೇಳಿದ್ರೆ, ನೀರು ಎನ್ನುವಂತಹ ಕಾರ್ಯಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಜಲಜನಕ ಮತ್ತು ಆಮ್ಲಜನಕಗಳು. ಜಲಜನಕದ ಗುಣ ಏನು? ಅದು ದಹ್ಯ ವಸ್ತು, ಕಂಬಸ್ಟಿಬಲ್ ಗ್ಯಾಸ್. ಆಮ್ಲಜನಕದ ಗುಣ ಏನು? ದಹನಾನುಕೂಲಿ, ಸಪೋರ್ಟರ್ ಆಫ್ ಕಂಬಸ್ಚನ್. ಅವೆರಡು ಸೇರಿದ್ರೆ ಏನಾಗ್ಬೇಕು? ಹೊತ್ಕೊಂಡು ಉರಿಬೇಕು. ಆದ್ರೆ ಅವೆರಡು ಸೇರಿದ್ರೆ ಏನಾಗ್ತದೆ? ಆ ಉರಿಯನ್ನ ಆರಿಸುವಂತಹ ನೀರಾಗ್ತಾ ಇದೆ. ಆವಾಗ ವಿಜ್ಞಾನಿಗಳು ಅದಕ್ಕೇನು ಉತ್ತರ ಕೊಡ್ತಾರೆ? ಮಧ್ಯ ಏನೋ ಒಂದು ಅದು ವಿದ್ಯುತ್ ಶಕ್ತಿ ಅನ್ನೋದನ್ನ ಕೆಲಸ ಮಾಡ್ತದೆ, ಹಾಗೆ ಹೀಗೆ ಅಂತ ಹೇಳಿ ಮಧ್ಯ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಅದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಮಧ್ಯದಲ್ಲಿ ಒಂದು ಎಕ್ಸ್ಪ್ಲನೇಷನ್ ಇದೆ. ಮೇಲ್ನೋಟಕ್ಕೆ ಹಾಗೆ ಕಂಡ್ರು, ವಿರುದ್ಧವಾಗಿ ಕಂಡ್ರು, ಅದಕ್ಕೊಂದು ಮಧ್ಯ ಯಾವುದೋ ಒಂದು ಶಕ್ತಿ ಕೆಲಸ ಮಾಡಿದೆ. ಆ ಶಕ್ತಿಗೆ ಭೌತಶಾಸ್ತ್ರದಲ್ಲಿ ವಿದ್ಯುತ್ ಶಕ್ತಿ ಅಂತ ಹೆಸರು ಕೊಟ್ರು. ಅದೇ ಅದ್ವೈತದಲ್ಲಿ ಮಾಯಾ ಅಂತ ಹೆಸರು ಕೊಟ್ರು. ಅಷ್ಟೇನೆ, ಬೇರೆ ಏನ್ ವ್ಯತ್ಯಾಸ ಇಲ್ಲ. ನೀವು ಯಾವುದೇ ಕಾರಣ ತೆಗೆದುಕೊಳ್ಳಿ, ಕಾರಣದಿಂದ ಕಾರ್ಯವಾಗ್ಬೇಕು ಅಂದ್ರೆ ಮಧ್ಯ ಏನೋ ಒಂದು ಶಕ್ತಿ ಇರ್ಲೇಬೇಕು. ಆ ಶಕ್ತಿ ಮಾಯಾ ಶಕ್ತಿ. ಇದು ಬ್ರಹ್ಮ ಶಕ್ತಿ, ಬ್ರಹ್ಮದ ಶಕ್ತಿ ಮಾಯಾ ಅನ್ನುವಂತಹದ್ದು. ಇದು ಬ್ರಹ್ಮವು ಯಾವಾಗ ಜಗತ್ತನ್ನು ಸೃಷ್ಟಿ ಮಾಡ್ತೇನೆ ಅಂತ ಹೇಳಿ ಸಂಕಲ್ಪ ಮಾಡ್ತದೆಯೋ ಆವಾಗ ಆತನ ಸಂಕಲ್ಪ ಶಕ್ತಿಯಿಂದಲೇನೆ ಮಾಯಾ ಅನ್ನುವಂತಹದ್ದು ಶಕ್ತಿ ಹೊರಗಡೆ ಬರುತ್ತೆ. ಬ್ರಹ್ಮದಿಂದ, ನಿರ್ಗುಣ ಬ್ರಹ್ಮದಿಂದ ಮಾಯಾ ಎನ್ನುವಂತಹ ಶಕ್ತಿ ಹೊರಗಡೆ ಬರ್ತದೆ. ಆ ಶಕ್ತಿಗೆ ವೇದಾಂತದಲ್ಲಿ ಅನೇಕ ಹೆಸರುಗಳು. ಪ್ರಸಿದ್ಧವಾಗಿರುವಂತಹ ಹೆಸರು ಮಾಯಾ, ಆಮೇಲೆ ಪ್ರಕೃತಿ, ಮೂಲ ಪ್ರಕೃತಿ, ಅವ್ಯಕ್ತ ಎನ್ನುವಂತಹದ್ದು ಹೆಸರುಗಳು ಅದ್ರ. ಇದನ್ನೇ ಈ ಮಾಯಾ ಎನ್ನುವಂತಹದ್ದು ಎರಡು ಪ್ರಕಾರ. ಪ್ರಕೃತಿ ಅನ್ನುವಂತಹದ್ದು ಗೀತೆಯಲ್ಲಿ ಹೇಳುವಂತೆ ಪರ ಮತ್ತು ಅಪರ ಅನ್ನುವಂತಹದ್ದು ಎರಡು ಪ್ರಕಾರದ ಪ್ರಕೃತಿಗಳು. ಪರಾ ಪ್ರಕೃತಿ, ಅಪರಾ ಪ್ರಕೃತಿ. ಪರ ಶ್ರೇಷ್ಠದ್ದು, ಅಪರ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದ್ದು. ಯಾಕೆ ಅಂದ್ರೆ ಅದು ಜಡವನ್ನ ತಯಾರು ಮಾಡ್ತದೆ. ಆ ಜಡದಲ್ಲಿ ಚೈತನ್ಯ ತುಂಬುವಂತಹದ್ದು ಪರಾಶಕ್ತಿ ಅಥವಾ ಪರಾ ಪ್ರಕೃತಿ. ಅಪರಾ ಪ್ರಕೃತಿ 8 ಅಂಶಗಳಿಂದ ಕೂಡಿದೆ. ಯಾವ್ದ್ಯಾವ್ದದು? ಭೂಮಿರಾಪೋ ನಲೋ ವಾಯು ಖಂ ಮನೋ ಬುದ್ಧಿರೇವಚ ಅಹಂಕಾರ ಇತೀಯಮ್ಮೆ ಭಿನ್ನ ಪ್ರಕೃತಿರಷ್ಟಧ ಎಂಬುದಾಗಿ ಗೀತೆ ಶ್ಲೋಕವನ್ನು ನಾವು ನೆನಪಿಸ್ಕೊಳ್ಬಹುದು. ಈ ಅಪರಾ ಪ್ರಕೃತಿನಲ್ಲಿ 8 ಅಂಶಗಳು ಯಾವ್ದ್ಯಾವ್ದು? ಭೂಮಿ, ಆಪ, ಅನಲ, ವಾಯು, ಖಂ. ಭೂಮಿ ಪೃಥ್ವಿ, ಆಪ ಜಲ, ಅನಿಲ ತೇಜಸ್ಸು, ಅನಲ ವಾಯು, ಅನಲ ವಾಯು, ಅನಲ ಅಂದ್ರೆ ಅಗ್ನಿ, ವಾಯು ಅನ್ನೋದು ಸಪರೇಟ್ ಆಗಿ ಹೇಳಿದ್ದಾರೆ, ಮತ್ತು ಖಮ್ ಅಂದ್ರೆ ಆಕಾಶ. ಭೂಮಿ ರಾಪೋ ನಲೋ ವಾಯು ಖಮ್. ಆಮೇಲೆ ಮನ, ಇವು ಐದುಗಳು ಕೇಳಿದ ತಕ್ಷಣ ನಾವು ಟಕ್ ಅಂತ ಪಂಚಮಹಾಭೂತಗಳು ಅನ್ನೋ ಅರ್ಥ ತೆಗೆದುಕೊಳ್ತೀವಿ. ಅಲ್ಲ, ಇವುಗಳು ಪಂಚ ತನ್ಮಾತ್ರೆಗಳು. ತನ್ಮಾತ್ರೆ ಅಂತ ಹೇಳಿದ್ರೆ ತತು ಮಾತ್ರ, ಅದು ಮಾತ್ರ ಇರುವಂತಹದ್ದು. ಅಂದ್ರೆ ಭೂಮಿಯಲ್ಲಿ ಶಬ್ದ, ಭೂಮಿನಲ್ಲಿ ಗಂಧಗುಣ ಮಾತ್ರ ಇರುವಂತಹದ್ದು. ಹಾಗೇನೆ ಆಪದಲ್ಲಿ ರಸಗುಣ ಮಾತ್ರ ಇರುವಂತಹದ್ದು, ಅನಲದಲ್ಲಿ ರೂಪಗುಣ ಮಾತ್ರ ಇರುವಂತಹದ್ದು, ವಾಯುವಿನಲ್ಲಿ ಸ್ಪರ್ಶ ಗುಣ ಮಾತ್ರ ಇರುವಂತಹದ್ದು, ಆಕಾಶದಲ್ಲಿ ಶಬ್ದಗುಣ ಮಾತ್ರ ಇರುವಂತಹದ್ದು. ಆದರೆ ಪಂಚಮಹಾಭೂತಗಳಲ್ಲಿ ನೋಡ್ತೀವಿ ನಾವು, ಭೂಮಿ ಮಹಾಭೂತದಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ನಾಲ್ಕು ಇದೆ. ಆಪ ಮಹಾಭೂತದಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ ಇದೆ. ಹಾಗೇನೆ ತೇಜೋ ಮಹಾಭೂತದಲ್ಲಿ ಶಬ್ದ, ಸ್ಪರ್ಶ, ರೂಪ ಇದೆ. ವಾಯು ಮಹಾಭೂತದಲ್ಲಿ ಶಬ್ದ ಸ್ಪರ್ಶ ಇದೆ. ಆಕಾಶ ಮಹಾಭೂತದಲ್ಲಿ ಶಬ್ದ ಮಾತ್ರ ಇದೆ. ಇದು ಪಂಚ ತನ್ಮಾತ್ರೆಗಳಿಗೂ ಪಂಚಮಹಾಭೂತಗಳಿಗೂ ಇರುವಂತಹ ವ್ಯತ್ಯಾಸ. ಪಂಚ ತನ್ಮಾತ್ರೆಗಳು ಪಂಚಮಹಾಭೂತಗಳ ರಾ ಮಟೀರಿಯಲ್, ಉಪಾದಾನ ಅಂತ ಹೇಳಬಹುದು. ಪಂಚಮಹಾಭೂತಗಳು ಹೇಗೆ ತಯಾರಾದವು ಅಂದ್ರೆ ಪಂಚ ತನ್ಮಾತ್ರೆಗಳ ಒಂದು ಪಂಚೀಕರಣ ಎನ್ನುವಂತಹ ಪ್ರಕ್ರಿಯೆ. ಆ ಪ್ರಕ್ರಿಯೆಯ ಮೂಲಕ ಪಂಚಮಹಾಭೂತಗಳು ತಯಾರಾಗ್ತವೆ. ಪಂಚೀಕೃತಗೊಂಡಿದ್ದು ಪಂಚಮಹಾಭೂತಗಳು, ಅಪಂಚೀಕೃತವಾದದ್ದು ಪಂಚ ತನ್ಮಾತ್ರೆಗಳು. ಹೆಸರು ಅದೇ, ನಾವು ಇಲ್ಲಿ ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಅಪರಾ ಪ್ರಕೃತಿನಲ್ಲಿ ಹೇಳ್ತಾ ಇರೋದು ಪಂಚಮಹಾಭೂತಗಳು ಅಲ್ಲ, ಪಂಚ ತನ್ಮಾತ್ರೆಗಳು, ಅದೊಂದೇ ಇರುವಂತಹದ್ದು. ಸೂಕ್ಷ್ಮ ಅಂದ್ರೆ ಪಂಚಮಹಾಭೂತಗಳ ಪರಮಾಣು ಅಂತ ನೀವು ತಿಳ್ಕೊಳ್ಬಹುದು. ಉಪಾದಾನ ಕಾರಣ, ರಾ ಮಟೀರಿಯಲ್ ಅಂತ ತಿಳ್ಕೊಳ್ಬಹುದು. ಮತ್ತು ಮನೋಬುದ್ಧಿ ಅಹಂಕಾರ ಮೂರು ಪದಗಳು ಬಳಸಿದ್ರು. ಮನಸ್ಸು ಅಂತ ಹೇಳಿದ್ರೆ ಸಮಷ್ಟಿ ಮನಸ್ಸು, ಹಾಗೇನೆ ಸಮಷ್ಟಿ ಬುದ್ಧಿ, ಸಮಷ್ಟಿ ಅಹಂಕಾರ. ಸಮಷ್ಟಿ ಅನ್ನೋ ಪದದಿಂದ ನಾವೇನ್ ತಿಳ್ಕೊಳ್ಬೇಕು ಅಂದ್ರೆ, ಸಮಷ್ಟಿ ಅಂದ್ರೆ ಕಲೆಕ್ಟಿವ್. ಕಲೆಕ್ಟಿವ್ ಅಂತ ಹೇಳಿದಾಗ ಬಹಳ ಬೇಕಲ್ಲ ಜನ. ಅದ್ಯಾವುದು ಅಂತ ಹೇಳಿದ್ರೆ ಹಿಂದಿನ ಕಲ್ಪದಲ್ಲಿ ಲಯವಾಗುವಾಗ ಮುಕ್ತರಾಗದೆ ಉಳಿದಿರುವ ಜೀವರುಗಳ ಸಮಷ್ಟಿ ಮನಸ್ಸು. ಹಾಗೇನೆ ಹಿಂದಿನ ಕಲ್ಪದಲ್ಲಿ ಲಯಕಾಲದಲ್ಲಿ, ಲಯವಾಗುವಾಗ ಪ್ರಳಯ ಕಾಲದಲ್ಲಿ ಮುಕ್ತರಾಗದೇ ಇರುವ ಜೀವರುಗಳ ಸಮಷ್ಟಿ ಬುದ್ಧಿ. ಹಾಗೇನೆ ಅಹಂಕಾರ ಅಂದ್ರೆ ಹಿಂದಿನ ಕಲ್ಪದಲ್ಲಿರುವ ಜೀವರುಗಳ, ಮುಕ್ತರಾಗದೇ ಇರುವ ಜೀವರುಗಳ ಸಮಷ್ಟಿ ಅವಿದ್ಯ. ಅವಿದ್ಯೆಯು ಈ ಅವ್ಯಕ್ತದೊಂದಿಗೆ, ಅವ್ಯಕ್ತ ಅಂದ್ರೆ ಮತ್ತೆ ಪ್ರಕೃತಿನೇ, ಅವಿದ್ಯೆಯು ಪ್ರಕೃತಿಯೊಂದಿಗೆ ಸೇರಿದಾಗ ಅದಕ್ಕೆ ಅಹಂಕಾರ ಅಂತ ಹೆಸರು.
ಯಾವ ರೀತಿ ನಾವು ವಿಷದಿಂದ ಸೇರಿದ ಅನ್ನಕ್ಕೆ ವಿಷ ಎಂಬಂತಲೇನೆ ಹೆಸರು ಕೊಟ್ಟು ಕರೆಯುತ್ತೀವಿಯೋ ಹಾಗೆ ಅವಿದ್ಯೆಯಿಂದ ಕೂಡಿದ ಅವ್ಯಕ್ತಕ್ಕೆ ಅಹಂಕಾರ ಅಂತ ಹೆಸರು ಕೇಳ್ತೀವಿ. ಅವ್ಯಕ್ತ ಅಂದ್ರೆ ಪುನಃ ಪ್ರಕೃತಿನೇ, ಮಾಯೆನೆ. ಈ ಪ್ರಕಾರ ಅಪರಾ ಪ್ರಕೃತಿ ಇದು 8. ಈ 8ಗಳಲ್ಲಿ ಪಂಚೀಕರಣ ಪ್ರಕ್ರಿಯೆಯಿಂದ ಪಂಚಮಹಾಭೂತಗಳು ತಯಾರಾದವು. ಆ ಪಂಚಮಹಾಭೂತಗಳು ಪುನಃ ತ್ರಿವೃತ್ಕರಣ ಪ್ರಕ್ರಿಯೆಗಳಿಂದ ನಮಗೆ ಕಣ್ಣಿಗೆ ಕಾಣುವಂತಹ ಸ್ಥೂಲ ಶರೀರಗಳು ತಯಾರಾದವು. ಅದು ಮನುಷ್ಯ ಶರೀರವಾಗಿರಲಿ, ಗಿಡಗಂಟೆ ಶರೀರವಾಗಿರಲಿ, ಪ್ರಾಣಿ ಶರೀರವಾಗಿರಲಿ, ಅಥವಾ ಜಡ ವಸ್ತು ಆಗಿರಲಿ, ಅದೆಲ್ಲವೂ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟಿದ್ದು. ಈ ತಯಾರಾದಾಗ ಪಂಚಮಹಾಭೂತಗಳಿಂದ ಪಂಚೀಕರಣದಿಂದ ತಯಾರಾದಂತಹ ಈ ಸ್ಥೂಲ ಶರೀರ ಒಂದು ರೀತಿ ಕಲ್ಲು, ಕಟ್ಟಿಗೆ, ಮರದ ತರ ಬಿದ್ದಿತ್ತು. ಅದರಲ್ಲಿ ಚೈತನ್ಯ ಅಂತ ಬರುವಂತಹದ್ದು ಪರಾಪ್ರಕೃತಿಯಿಂದ. ಆ ಪರಾಪ್ರಕೃತಿ ಯಾವಾಗ ಇದಕ್ಕೆ ಪ್ರವೇಶ ಮಾಡ್ತೋ ಆವಾಗ ಇದಕ್ಕೆ ಚೈತನ್ಯ ಅಂತ ಬಂತು. ಇದನ್ನ ಶಾಸ್ತ್ರದಲ್ಲಿ ಹೇಗೆ ಹೇಳ್ತಾರೆ? ಅನೇನ ಜೀವೇನಾತ್ಮನ ಅನುಪ್ರವಿಶ್ಯ ನಾಮರೂಪೇ ವ್ಯಾಕರವಾಣಿ ಎನ್ನುವಂತಹದ್ದು. ಜೀವನ ರೂಪದಲ್ಲಿ ಇವನು ಆ ಪರಬ್ರಹ್ಮವು ಈ ಜಡಗಳಲ್ಲಿ ಸೇರ್ಕೊಂಡು ಆಮೇಲೆ ಅದಕ್ಕೆ ಚಟುವಟಿಕೆ, ಚೈತನ್ಯ ಇತ್ಯಾದಿಗಳನ್ನ ಮಾಡ್ದ ಎಂಬುದಾಗಿ ನಾವು ನೋಡ್ತೇವೆ. ಇದು ಮಾಯೆಯ ವಿವರ. ಇನ್ನು ಮಾಯೆ ಬಗ್ಗೆ ಕೆಲವೊಂದಿಷ್ಟು ಗೊಂದಲಗಳಿದಾವೆ. ಬಹಳ ಜನ
ಗುರುಗಳೇ, ಪರಾಪ್ರಕೃತಿ ಇನ್ನೊಂದ್ಸರಿ ಹೇಳಿದ್ದೇವೆ ಗುರುಗಳೇ.
ಪರಾಪ್ರಕೃತಿ ಅಂತ ಹೇಳಿದ್ರೆ ಚೈತನ್ಯ ಶಕ್ತಿ. ಜಡದಲ್ಲಿ ಕಾಣುವ ಚೈತನ್ಯ ಶಕ್ತಿ ಏನಿದೆ ಅದು ಪರಾಪ್ರಕೃತಿಯಿಂದಲೇನೆ. ಅಪರಾಪ್ರಕೃತಿಯಿಂದ ಸ್ಥೂಲ ಶರೀರ ತಯಾರಾಯಿತು. ಪರಾಪ್ರಕೃತಿಯು ಪ್ರಾಣಗಳ ರೂಪದಿಂದ ಅಥವಾ ಜೀವನ ರೂಪದಲ್ಲಿ ಈ ಸ್ಥೂಲ ಶರೀರದಲ್ಲಿ ಸೇರಿಕೊಂಡು ಅದಕ್ಕೆ ಚೈತನ್ಯವನ್ನ ಮತ್ತು ಚಟುವಟಿಕೆಯನ್ನ ತಂದುಕೊಟ್ಟಿದ್ದು. ಈ ಮಾಯಾ ಬಗ್ಗೆ ಕೆಲವು ತಪ್ಪು ಕಲ್ಪನೆಗಳು ಇದಾವೆ. ಎಷ್ಟು ತಪ್ಪು ಕಲ್ಪನೆಗಳು ಅಂತ ಹೇಳಿದ್ರೆ ಮಾಯೆಯ ಅರ್ಥಕ್ಕೆ ತೀರ ವಿರುದ್ಧವಾಗಿರುವಂತಹ ಅರ್ಥವನ್ನ ಬಳಸ್ತಾರೆ. ನಾವು ಇಡೀ ಅದ್ವೈತದಲ್ಲಿ ಬಹಳ ಕನ್ಫ್ಯೂಸಿವ್ ಎರಡು ವರ್ಡ್ ಅಂತ ಹೇಳಿದ್ರೆ ಇದರ ಅರ್ಥ ಅದಕ್ಕೆ, ಅದರ ಅರ್ಥ ಇದಕ್ಕೆ ಬಳಸೋದು ಎರಡು ಪದಗಳು ಅಂತ ಹೇಳಿದ್ರೆ ಮಾಯಾ ಮತ್ತು ಅವಿದ್ಯ. ತುಂಬಾ ತುಂಬಾ ದೊಡ್ಡ ದೊಡ್ಡವರು ಕೂಡ ಇವೆರಡನ್ನ ಸಮರ್ಥವಾಗಿ ಬಳಸದೇನೆ ಸೋತಿದ್ದಾರೆ. ಆದ್ರೆ ಭಗವತ್ಪಾದರು ಮಾತ್ರ ನಾವು ನೋಡ್ತೇವೆ, ಮಾಯಾ ಎನ್ನುವಂತಹ ಪದ ಬಳಸಿದ್ರೆ ಅದು ಬ್ರಹ್ಮನ ರೆಫರೆನ್ಸ್ ಅಲ್ಲಿ ಬಳಸಿರ್ತಾರೆ, ಬ್ರಹ್ಮದ ರೆಫರೆನ್ಸ್ ಅಲ್ಲಿ ಬಳಸಿರ್ತಾರೆ. ಅವಿದ್ಯಾ ಅನ್ನೋ ಪದ ಬಳಸಿದ್ರೆ ಅದು ಜೀವದ ರೆಫರೆನ್ಸ್ ಅಲ್ಲಿ ಬಳಸಿರ್ತಾರೆ. ಒಟ್ಟಾರೆಯಾಗಿ ಅನೇಕ ಮಾಯೆಯ ಕಾರ್ಯ ಅವಿದ್ಯೆ ಕಾರ್ಯಗಳು ಹೆಚ್ಚು ಕಡಿಮೆ ಸಾಮ್ಯಾಂಶತೆ ಕಂಡಿರೋದ್ರಿಂದ ನಾವು ಮಾಯೆಗೂ ಅವಿದ್ಯೆಗೂ ತೊಡಕ್ ಹಾಕೊಳ್ತೀವಿ. ಆದ್ರೆ ಅವುಗಳ ಮಧ್ಯ ವ್ಯತ್ಯಾಸ ಅನ್ನುವಂತಹದ್ದು ಇದೆ. ಯಾವ ರೀತಿ 6 ಅನ್ನೋ ಸಂಖ್ಯೆಯನ್ನ ಈ ಕಡೆಯಿಂದ ನೋಡಿದಾಗ 6 ಅಂತ ಹೇಳಿದ್ರೆ ಆ ಕಡೆಯಿಂದ ನೋಡೋರಿಗೆ 9 ಅನ್ನುವಂಥದ್ದು ಕಾಣ್ತದೆ. ಹಾಗೆ ಈ ಶಕ್ತಿಯನ್ನ ಜೀವನ ದೃಷ್ಟಿಯಿಂದ ನೋಡಿದಾಗ ಅದು ಅವಿದ್ಯೆ ಎಂಬುದಾಗಿ ಕಾಣುತ್ತದೆ, ಬ್ರಹ್ಮದ ದೃಷ್ಟಿಯಿಂದ ನೋಡಿದಾಗ ಅದು ಮಾಯಾ ಎಂಬುದಾಗಿ ಕಾಣುತ್ತದೆ. ಆದ್ರಿಂದ ನಾವು ಸ್ಪಷ್ಟವಾಗಿ ಬ್ರಹ್ಮದ ಕುರಿತಾಗಿ, ಬ್ರಹ್ಮ ಕಾರ್ಯಗಳ ಬಗ್ಗೆ, ಬ್ರಹ್ಮ ಸೃಷ್ಟಿ ಬಗ್ಗೆ, ಕ್ರಮದ ಬಗ್ಗೆ, ಜಗತ್ ಬಗ್ಗೆ ಮಾತನಾಡುವಾಗ ಮಾಯಾ ಎನ್ನುವಂತಹ ಪದ ಬಳಸಬೇಕು. ಜೀವನ ಬಗ್ಗೆ, ಜೀವನ ಅಜ್ಞಾನದ ಬಗ್ಗೆ, ಜೀವನ ಸಂಸಾರದಲ್ಲಿ ತೊಡಕಾಕಿರೋಕೊಂಡಿರೋ ಬಗ್ಗೆ ಮಾತನಾಡುವಾಗ ಅವಿದ್ಯಾ ಅನ್ನೋ ಪದ ಬಳಸಬೇಕು. ಇದು ಗಮನದಲ್ಲಿರ್ಬೇಕು. ಮುಂದೆ ನಾನು ಜೀವ ಪ್ರಕರಣ ಹೇಳುವಾಗ ಯಾವ ರೀತಿ ಅವಿದ್ಯೆಯು ಮಾಯೆಗಿಂತ ಭಿನ್ನ ಎಂಬುದಾಗಿ ತುಂಬಾ ದೀರ್ಘವಾದ ಚರ್ಚೆನಲ್ಲಿ ನಾವು ಮುಂದೆ ನೋಡೋಣ. ಇವಾಗ ನೆನಪಲ್ಲಿ ಇಟ್ಕೊಳ್ಳೋದು, ಮಾಯಾ ಅವಿದ್ಯಾ ಸೂಕ್ಷ್ಮವಾಗಿ ಬೇರೆ ಬೇರೆ ಅನ್ನುವಂಥದ್ದು. ಇನ್ನು ಕೆಲವೊಬ್ರು ಮಾಯೆಯನ್ನ ಅನಿರ್ವಚನೀಯ ಅನ್ನೋ ಪದದಿಂದಲೂ ಹೇಳ್ತಾರೆ. ಮತ್ತೆ ಕೆಲವೊಬ್ರು ಅವಿದ್ಯೆಯನ್ನು ಅನಿರ್ವಚನೀಯ ಅಂತ ಪದದಿಂದಲೂ ಹೇಳಿರ್ತಾರೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಅನಿರ್ವಚನೀಯ ಅಂದ್ರೆ ಏನಂದ್ರೆ ಏನೂ ಹೇಳಲಿಕ್ ಬರೋದಿಲ್ಲ ಅಂತ ಅರ್ಥ ಅಲ್ಲ. ಇದು ಈ ಮಾಯಾ ಎನ್ನುವಂತಹದ್ದು ಬ್ರಹ್ಮ ಸಂಬಂಧಿಯೋ ಅಥವಾ ಜೀವ ಸಂಬಂಧಿಯೋ, ಬ್ರಹ್ಮ ಕ್ಷೇತ್ರದಲ್ಲಿ ಬರ್ತದೋ ಅಥವಾ ಜೀವನ ಕ್ಷೇತ್ರದಲ್ಲಿ ಬರ್ತದೋ ಎಂಬುದಾಗಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ ಅನ್ನೋದು ಅನಿರ್ವಚನೀಯದ ತಾತ್ಪರ್ಯ. ನಿಮಗೊಂದು ಉದಾಹರಣೆ ಕೊಡುತ್ತೇನೆ. ಸರಪಳಿ ಇರ್ತದೆ, ಈ ಕಡೆ ಒಂದು ಸರಪಳಿ ಅದೆಲ್ಲ ಹೀಗೆ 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 ಜೋಡಿಸಿರ್ತಾರೆ. ಮಧ್ಯದಲ್ಲಿರುವಂತಹ ಕೊಂಡಿ ಅದು ಎಡಭಾಗಕ್ಕೆ ಸೇರಿದ್ದೋ ಬಲಭಾಗಕ್ಕೆ ಸೇರಿದ್ದೋ ಅಂತ ಕೇಳಿದ್ರೆ ಸ್ಪಷ್ಟವಾಗಿ ಇದು ಎಡಭಾಗಕ್ಕೆ ಸೇರಿದ್ದು ಅಂತ ಹೇಳಲಿಕ್ಕೂ ಆಗೋದಿಲ್ಲ, ಬಲಭಾಗಕ್ಕೆ ಸೇರಿದ್ದು ಅಂತೂ ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ಯಾವ ಭಾಗಕ್ಕೆ ಸೇರಿದ್ದು ಅಂತ ಹೇಳಲಿಕ್ಕಾಗದೇ ಇರೋದು ಅನಿರ್ವಚನೀಯ. ಇದು ಮಾಯಾ ದೃಷ್ಟಿನಲ್ಲೂ ಅಷ್ಟೇನೆ, ಅವಿದ್ಯಾ ದೃಷ್ಟಿನಲ್ಲೂ ಅಷ್ಟೇನೆ. ಅನಿರ್ವಚನೀಯ ಅಂದ್ರೆ ಏನಂದ್ರೆ ಏನೂ ಹೇಳಲಿಕ್ ಬರೋದಿಲ್ಲ ಅಂತಲ್ಲ, ಹೇಳಲಿಕ್ ಬರುತ್ತೆ. ಏನ್ ಹೇಳಲಿಕ್ ಬರುತ್ತೆ, ಯಾವ ಕಡೆ ಸೇರುತ್ತೆ ಅಂತ ಸ್ಪಷ್ಟವಾಗಿ ಗುರುತಿಸ್ಲಿಕ್ಕೆ ಆಗೋದಿಲ್ಲ ಎನ್ನುವಂತಹ ಸ್ಟೇಟ್ಮೆಂಟ್ ಹೇಳಲಿಕ್ ಬರುತ್ತೆ. ಆದ್ರಿಂದ ಅನಿರ್ವಚನೀಯ ಅಂತ ಹೇಳಿದ್ರೆ ಏನು ಹೇಳಲಿಕ್ ಬಾರದೇ ಇರೋದು ಅಂತಲ್ಲ, ಯಾವ ಕಡೆ ಸೇರಿದ್ದು ಅಂತ ಸ್ಪಷ್ಟವಾಗಿ ಗುರುತಿಸ್ಲಿಕ್ಕೆ ಆಗದೆ ಇರೋದು ಅಂತ ಅರ್ಥ, ಅದು ಅನಿರ್ವಚನೀಯ ಅಂತ. ಇನ್ನು ಮಾಯಾ ಬಗ್ಗೆ, ಇದು ಮಾಯಾ ಸತ್ಯವೋ ಅಸತ್ಯವೋ, ಮಾಯಾ ಮಿಥ್ಯೆಯೋ ಅನ್ನುವಂತಹ ಗೊಂದಲವೂ ಇದೆ. ಮಾಯೆಯನ್ನ ಕೆಲವರು ಮಿಥ್ಯಾ ಜೊತೆಗೆ ಗೊಂದಲನು ಮಾಡ್ಕೊಂಡಿರ್ತಾರೆ. ಮಿಥ್ಯಾನೇ ಬೇರೆ, ಮಾಯಾನೇ ಬೇರೆ. ಮಾಯೆ ಅನ್ನುವಂತಹದ್ದು ಬ್ರಹ್ಮಶಕ್ತಿ, ಅದು ಯಾವತ್ತಿಗೂ ಇರುತ್ತೆ, ಅದು ಸತ್ ಸ್ವಭಾವ, ಇರುವ ಸ್ವಭಾವ ಉಳ್ಳಂತಹದ್ದು.
ಹಾಗಾದ್ರೆ ಬ್ರಹ್ಮ ಒಂದಿದೆ, ಮಾಯಾ ಅನ್ನೋದಿದೆ, ಎರಡಾಯ್ತು. ಆವಾಗ ಬ್ರಹ್ಮ ಮತ್ತು ಮಾಯಾ ಎರಡಾಗಿರೋದ್ರಿಂದ ಏಕಮೇವ ದ್ವಿತೀಯಂ ಬ್ರಹ್ಮ ಅನ್ನೋದಕ್ಕೇನು ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಉತ್ತರ ಏನು ಅಂತ ಹೇಳಿದ್ರೆ, ಶಕ್ತಿ ಶಕ್ತಿ ಮತೋಹೋ ಅನನ್ಯತ್ವಾತ್. ನಾನು ಮತ್ತು ನನ್ನ ಶಕ್ತಿ ಇವೆರಡು ಬೇರೆ ಬೇರೆ ಅಸ್ತಿತ್ವ ಅಲ್ಲ. ನಾನು ನನ್ನ ಶಕ್ತಿ ಎರಡು ಒಂದೇನೆ. ಯಾರಾದ್ರೂ ನನಗೆ ಒಂದಿಷ್ಟು ಭಾರ ಎತ್ತು ಅಂತ ಹೇಳಿದ್ರೆ, ಕ್ಷಮಿಸಿ ನನ್ನ ಶಕ್ತಿಯನ್ನು ನಾನು ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವೇ? ನಾನು ಎಲ್ಲಿದ್ದೀನಿ ನನ್ನ ಶಕ್ತಿನೂ ಅಲ್ಲೇ ಇರ್ತದೆ, ಬೇರೆ ಬೇರೆ ಅಲ್ಲ. ಆದ್ರಿಂದ ಬ್ರಹ್ಮ ಶಕ್ತಿ ಆಗಿರುವಂತಹ ಮಾಯೆಯು ಬ್ರಹ್ಮಕ್ಕಿಂತ ಬೇರೆ ಅಲ್ಲ. ಆದ್ರಿಂದ ಅದು ಬ್ರಹ್ಮ ಹೊರತಾಗಿ ಇನ್ನೊಂದು ಅಸ್ತಿತ್ವ ಅಂತ ನಾವು ಪಡ್ಕೊಳ್ಬೇಕಾಗಿಲ್ಲ, ಅದನ್ನು ಬ್ರಹ್ಮಶಕ್ತಿ ಎಂಬುದಾಗಿಯೇನೆ ತಿಳ್ಕೊಳ್ಬೇಕು. ಆದ್ರಿಂದ ಏಕಮೇವಾದ್ವಿತೀಯಂ ಅನ್ನೋದಕ್ಕೆ ಒಂದು ದೋಷ ಅಥವಾ ಪ್ರಶ್ನಾರ್ಥ ಚಿಹ್ನೆ ಅನ್ನುವಂತಹದ್ದು ಏನು ಬರುವುದಿಲ್ಲ. ಇದು ಮಾಯೆ ಬಗ್ಗೆ ಇರುವಂತಹ ಒಂದು ಸ್ಪಷ್ಟವಾಗಿರುವಂತಹ ವಿವರಣೆ. ಇದನ್ನ ನಾವು ಸ್ವಲ್ಪ ಗಟ್ಟಿಯಾಗಿ ಅಥವಾ ಸ್ಪಷ್ಟವಾಗಿ ತಿಳಿದುಕೊಂಡ್ರೆ ನಾವು ಬ್ರಹ್ಮ ಪ್ರಕರಣಕ್ಕೆ ಅಂದ್ರೆ ಮುಂದೆ ಹೋಗ್ಬೋದು. ಈ ಮಾಯಾ ಕಾರಣದಿಂದಲೇನೆ, ಕಾರಣಕ್ಕೂ ಕಾರ್ಯಕ್ಕೂ ಮಧ್ಯ ಕೊಂಡಿಯಂತಿರುವ ಈ ಮಾಯಾ ಕಾರಣದಿಂದಲೇನೆ ನಿರ್ಗುಣವಾಗಿರುವಂತಹ ಬ್ರಹ್ಮದಿಂದ ಸಗುಣವಾಗಿರುವಂತಹ ಜಗತ್ತು, ಸತ್ಯವಾಗಿರುವಂತಹ ಬ್ರಹ್ಮದಿಂದ ಅಸತ್ಯವಾಗಿರುವಂತಹ ಜಗತ್ತು, ಜ್ಞಾನವಾಗಿರುವಂತಹ ಬ್ರಹ್ಮದಿಂದ ಜಡವಾಗಿರುವಂತಹ ಜಗತ್ತು, ಅನಂತವಾಗಿರುವಂತಹ ಬ್ರಹ್ಮದಿಂದ ಶಾಂತವಾಗಿರುವಂತಹ ಜಗತ್ತು ಇದು ತಯಾರಾಗೋದಕ್ಕೆ ಸಾಧ್ಯ. ಆದ್ರಿಂದ ಮಾಯಾ ಅನ್ನುವಂತಹದ್ದು ಮಧ್ಯ ಇರಲೇಬೇಕು, ಇರುತ್ತೆ. ಅದಕ್ಕೆ ಅದ್ವೈತದಲ್ಲಿ ಮಾಯಾ ಅಂತ ಹೆಸರು ಕೊಡ್ತಾರೆ. ಬೇರೆ ಬೇರೆ ಶಾಸ್ತ್ರದಲ್ಲಿ ಬೇರೆ ಏನಾದ್ರೂ ಅವ್ರು ಕರ್ಕೊಳ್ಬಹುದು. ಆದ್ರೂ ಸಿದ್ಧಾಂತ ಇಷ್ಟೇ, ಕಾರಣಕ್ಕೂ ಕಾರ್ಯಕ್ಕೂ ಮಧ್ಯದಲ್ಲಿ ಮಾಯಾ ಅನ್ನುವಂತಹ ಒಂದು ಶಕ್ತಿ ಕೆಲಸ ಮಾಡ್ಲಿಕ್ಕೆ, ಒಂದ್ ಶಕ್ತಿ ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ಲಿಕ್ಕೆ ಬೇಕು ಅನ್ನೋದನ್ನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಆದ್ರಿಂದ ಇಷ್ಟೊಂದು ವಿಲಕ್ಷಣವಾಗಿರುವಂತಹ ಜಗತ್ತು ಅಷ್ಟು ಭಿನ್ನವಾಗಿರುವಂತಹ ಬ್ರಹ್ಮದಿಂದ ಹುಟ್ಟೋದಕ್ಕೆ ಸಾಧ್ಯ ಅನ್ನುವಂತಹದ್ದನ್ನ ಹೇಳಿ, ಅಂತಹ ನಿರ್ಗುಣವಾಗಿರುವಂತಹ ಬ್ರಹ್ಮದಿಂದ ನಾನಾತ್ಮಕವಾಗಿರುವ ಏಕಮೇವಾದ್ವಿತೀಯವಾಗಿರುವಂತಹ ಬ್ರಹ್ಮದಿಂದ ನಾನಾತ್ಮಕವಾಗಿರುವಂತಹ ಜಗತ್ತು ಬರೋದಕ್ಕೆ ಹೇಗ್ ಸಾಧ್ಯ ಅಂತ ಪ್ರಶ್ನೆ ಕೇಳಿದ್ರೆ ಮಾಯೆಯ ಮೂಲಕ ಸಾಧ್ಯ, ಮಾಯಾ ಶಕ್ತಿಯಿಂದ ಸಾಧ್ಯ ಎಂಬುದಾಗಿ ನಾವು ಉತ್ತರ ಕೊಡಬಹುದು. ಇಲ್ಲಿಗೆ ಜಗತ್ ಕಾರಣತ್ವದ ಪ್ರಕೃತಿ ಅಥವಾ ಪ್ರಮೇಯ ಅನ್ನುವಂತಹದ್ದು ಎಲ್ಲವೂ ಈ ಪ್ರಕರಣ ಅನ್ನುವಂತಹದ್ದು ಇಲ್ಲಿಗೆ ಮುಗೀತದೆ. ನಾವು ಜಗತ್ ಕಾರಣ ಏನು ಅಂತ ಹೇಳಿದ್ರೆ ಜಗತ್ ಕಾರಣ ಬ್ರಹ್ಮ ಎಂಬುದಾಗಿ ತಿಳಿದುಕೊಂಡಿದೆ. ಹೇಗೆ ಕಾರಣ? ಅಭಿನ್ನ ನಿಮಿತ್ತೋಪಾದಿಯಿಂದ ಕಾರಣ. ಕಾರ್ಯಕ್ಕೂ ಕಾರಣಕ್ಕೂ ಏನ್ ಸಂಬಂಧ? ಕಾರ್ಯಸ್ಯ ಕಾರಣಾತ್ಮತ್ವಂ ನತು ಕಾರಣಸ್ಯ ಕಾರ್ಯಾತ್ಮತ್ವಂ. ಇಷ್ಟೊಂದು ಏಕಮೇವಾದ್ವಿತೀಯಂ ನಿರ್ಗುಣ ನಿರ್ವಿಶೇಷವಾಗಿರುವಂತಹ ಪರಬ್ರಹ್ಮದಿಂದ ನಾನಾತ್ಮಕವಾಗಿರುವಂತಹ, ನಾಮರೂಪಾತ್ಮಕವಾಗಿರುವಂತಹ, ಸಗುಣಾತ್ಮಕವಾಗಿರುವಂತಹ ಜಗತ್ತು ಹೇಗ್ ಬರೋದಕ್ಕೆ ಸಾಧ್ಯ? ಮಾಯೆಯ ಮೂಲಕ ಬರೋದಕ್ಕೆ ಸಾಧ್ಯ. ಮಾಯಾ ಅಂದ್ರೇನು? ಬ್ರಹ್ಮಶಕ್ತಿ. ಇಷ್ಟು ಸ್ಪಷ್ಟವಾಗಿ ನಾವು ತಿಳಿದುಕೊಂಡ ಮೇಲೆ ಇನ್ನು ಜಗತ್ತಿನ ಕಾರಣ ಬ್ರಹ್ಮ ಅಂತ ತಿಳಿದುಕೊಂಡಿದ್ದಾಯ್ತು. ಆದ್ರೆ ಅದು ಹೇಗಿದೆ ಅಂತ ಗೊತ್ತಿಲ್ಲ. ಬ್ರಹ್ಮ ಅಂದ್ರೆ ಏನು, ಬ್ರಹ್ಮ ಅಂದ್ರೆ ಹೇಗಿದೆ ಅನ್ನೋದು ಗೊತ್ತಿಲ್ಲ. ನಮ್ಗೇನ್ ಗೊತ್ತಾಯ್ತು? ಜಗತ್ತು ತಯಾರು ಮಾಡಿದ್ದು ಬ್ರಹ್ಮ ಅನ್ನೋದು ಗೊತ್ತಾಯ್ತು. ಹೇಗಿದೆ? ಜಗತ್ತಿನ ಓತಪ್ರೋತದಲ್ಲೆಲ್ಲವೂ ಬ್ರಹ್ಮ ಆವರಿಸಿಕೊಂಡಿದೆ. ಯಾವ ರೀತಿ ಮಡಕೆಯ ಕಣ ಕಣದಲ್ಲಿಯೂ ಮಣ್ಣು ಅನ್ನೋದು ಇರ್ತದೆ, ಆಭರಣದ ಎಲ್ಲ ಕಡೆಯಲ್ಲಿಯೂ ಆ ಚಿನ್ನ ಅನ್ನೋದು ಇರ್ತದೆ, ಬಟ್ಟೆಯ ಎಲ್ಲ ಕಡೆಯಲ್ಲೂ ನೂಲು ಅನ್ನೋದು ಇರ್ತದೆ, ನೂಲಿನ ಎಲ್ಲ ಕಡೆಯಲ್ಲೂ ಹತ್ತಿ ಅನ್ನೋದಿರ್ತದೆ. ಹಾಗೆ ಜಗತ್ತಿನ ಎಲ್ಲದ ಒಳಗ ಓತಪ್ರೋತವಾಗಿ ಬ್ರಹ್ಮವು ಇರ್ತದೆ. ಅದು ಹೇಗಿದೆ ಅನ್ನೋದು ಬ್ರಹ್ಮದ ಪ್ರಕರಣಕ್ಕೆ ನಾವು ಮುಂದೆ ಹೋಗುವಂತಹ, ನಾವು ಮುಂದಿನ ಕ್ಲಾಸಲ್ಲಿ ಬ್ರಹ್ಮ ಪ್ರಕರಣಕ್ಕೆ ಕಾಲಿಡುವಂಥವ್ರಾಗೋಣ. ಈಗ ಇವತ್ತಿನ ಈ ಮಾಯಾ ವಿಷಯದ ಬಗ್ಗೆ ಏನಾದ್ರೂ ಕೇಳುವಂತಹದ್ದಾದ್ರೆ 2-3 ನಿಮಿಷದಲ್ಲಿ ಪ್ರಶ್ನೆಗಳನ್ನು ಕೇಳಬಹುದು.
ಗುರುಗಳೇ, ಬ್ರಹ್ಮಕ್ಕೆ ಮಾಯಾ ಶಕ್ತಿಯನ್ನು ತುಂಬತ್ತೆ ಅಂತ ಹೇಳಿದ್ರಿ. ಇದಕ್ಕೆ ಯಾವುದೇ ಇದಕ್ಕೂ ಕಾರಣ ಮಾಡಕ್ಕೆ. ಸೊ ಅದರಲ್ಲಿ ಬ್ರಹ್ಮ ನಿರ್ಗುಣ ಆದ್ರೆ ಮಾಯೆ ಗುಣಮಯಿ ಅಲ್ವಾ ಗುರುಗಳೇ? ಅಂದ್ರೆ ಮೂರು ಗುಣಗಳು ಹೊಂದಿರೋ ಅವಳು ಮಾಯೆ ಅಲ್ವಾ?
ಹಲೋ,
ಗುರುಗಳಿಲ್ಲ ಅನ್ಸುತ್ತೆ ಸರ್.
ಇಲ್ಲ, ಯಾಕೋ ಅದು ಲಾಗ್ ಔಟ್ ಆಗ್ತಾ ಬರ್ತದೆ. ಕನೆಕ್ಟಿವಿಟಿ ಪ್ರಾಬ್ಲಮ್.
ಯಾಕೆ
ಒಳ್ಳೆ ಪ್ರಶ್ನೆ ಬಂದಿತ್ತು, ಉತ್ತರ ಸಿಗುತ್ತೆ ಅಂದ್ರೆ.
ಇದೇ ಮಾಯೆ ಸರ್.
ಅಲ್ಲ ಅಲ್ಲ,
ಮಾಯ ಇದೆ.
ಮಾಯವಾಯ್ತು, ಇದು ಮಾಯವಾಗಿ, ಮಾಯ ಅಲ್ಲ, ಉತ್ತರ ಮಾಯವಾಯ್ತು ಸಡನ್ ಆಗಿ.
ಹಂಗಲ್ಲ, ಮಾಯ ಅಂದ ತಕ್ಷಣ ಬ್ರಹ್ಮ ಸ್ತಬ್ಧ ಆಗ್ಬಿಡ್ತು ಅಂತ ಅಂದ್ಬಿಟ್ಟು.
ನನ್ಗೆ ಇದು ಗೊತ್ತಿರ್ಲಿಲ್ಲ, ಇವತ್ತು ಅರ್ಥ ಆಯ್ತು. ತನ್ಮಾತ್ರ ಮತ್ತೆ ಪಂಚಭೂತಗಳದ್ದು ಡಿಫ್ರೆನ್ಸ್ ಗೊತ್ತಿರ್ಲಿಲ್ಲ. ನಾನು ಎರಡು ಒಂದೇ ಅನ್ಕೊಂಡ್ಬಿಟ್ಟಿದ್ದೆ ಇಷ್ಟು ದಿವಸ.
ಬರೀ ಪಂಚ.
ಇಲ್ಲ ಇಲ್ಲ, ಬೇರೆ ಬೇರೆ ಅದು.
ಅದೇ ಇವತ್ತೇ ಕ್ಲೀನ್ ಆಗಿ ಅರ್ಥ ಆಯ್ತು. ಎಲ್ಲವೂ ಒಂದು ತನ್ಮಾತ್ರದಲ್ಲಿ ಒಂದೊಂದೇ ಗುಣ ಇರುತ್ತೆ ಅನ್ನೋದು ನಂಗೆ ಗೊತ್ತಿರ್ಲಿಲ್ಲ ಅದು.
ಹಾ,
ಇನ್ನೂ ಏನೇನೋ ಗೊತ್ತಿಲ್ಲ ಬಂದ್ರೆ. ಒಂದ್ ನಿಮಿಷ ಫೋನ್ ಮಾಡಲ್ಲ ನಾನು, ಒಂದೇ ಸೆಕೆಂಡ್.
ಮಾಡೋಣ ಸರ್, ಕೇಳಿ ನೋಡ್ತೀರಾ? ಕೇಳಿ ನೋಡಿ.
ಸರ್ ಅವ್ರದ್ದು ಯಾಕೋ ಸ್ವಿಚ್ ಆಫ್ ಆಗಿದೆ, ಏನೋ ಚಾರ್ಜ್ ಪ್ರಾಬ್ಲಮ್ ಏನೋ.
ಮೋಸ್ಟ್ಲಿ ಚಾರ್ಜ್ ಆಗೋಗ್ಬಿಡ್ಬೋದು. ಎಕ್ಸಾಕ್ಟ್ಲಿ.
ಅಟ್ಲೀಸ್ಟ್ ಪಾಠ ಮುಗಿದ ತಕ್ಷಣನಾದ್ರೂ ಮುಗೀತು, ಆಫ್ ಆಯ್ತು.
ಮುಂದಿನ ಕ್ಲಾಸ್ ಡಿಸ್ಕಸ್ ಮಾಡ್ಬೋದು.
ಆಯ್ತು, ಎಂಡ್ ಮಾಡೋಣ ಸರ್ ಅಷ್ಟೇ.
ಏನ್ ಮಾಡ್ಬೋಣ?
ನಮಸ್ಕಾರ.
ನಮಸ್ಕಾರ ಎಲ್ರು.
ಆಯ್ತು ಸರ್, ಒಳ್ಳೆ ಪ್ರಶ್ನೆ ಇತ್ತು, ಉತ್ತರ ಸಿಗುತ್ತೇನೋ ಅನ್ಕೊಂಡಿದ್ವಿ. ಇರ್ಲಿ, no problem, next week.
Sir ಒಂಚೂರು ನೋಟ್ಸ್ ಕಳ್ಸ್ಕೊಡಿ, ಒಂಚೂರು ಅರ್ಥ ಅಂದ್ರೆ ಅರ್ಥ ಆಯ್ತು ಸ್ಪಷ್ಟವಾಗಿ ನೆಟ್ಟಲ್ಲಿ ಹಾಕ್ಬೇಕಂದ್ರೆ ಬೇಕೀಗ. ಯಾರಾದ್ರೂ ದಯವಿಟ್ಟು ನೋಟ್ಸ್ ಕಳ್ಸ್ಕೊಡಿ ಇವತ್ತು.
ಆಯ್ತಾಯ್ತು
Yes sir, yes sir, ಹಾಕೊಂಡು ಹಾಕೊಂಡು. ಎಸ್ ಸರ್, ಸೊ ಬರೋಣ ಸರ್ ಎಲ್ಲರೂ. Thank you.
ಆಯ್ತು, ನಮಸ್ಕಾರ ಎಲ್ರಿಗೂ.
ನಮಸ್ಕಾರ.
ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ.